Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವಾಗ ಲಾಲಾ ಸಿಂಗ್ ರಜಪೂತ್ ಅಂತಿದ್ರು. ಗೋವಾ, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ಒಂದು ಐದಾರು ರಾಜ್ಯದ ಮಂದಿ ಅಮಾಸಿ ಹುಣ್ಣಿಮೆ ಆತಂದ್ರೆ ನಮ್ಮೂರ ಹುಟ್ಟೂರು ಹುದ್ಲಿ ಒಳಗೆ ಇವನ ಮನೆ ಮುಂದೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಹೇಳತ್ತನ ಸುದ್ದಿ, ಅವನ ಮನೆ ಮುಂದೆ ಬಂದ ನಿಂದಿರ್ತಿದ್ದು. ಇವ ಒಂದು ಕಡೆ ಮೌಢ್ಯ ವಿರೋಧಿ ಹೋರಾಟ ಮಾಡ್ತಿದ್ರು. ಇವನ ಮನೆ ಮುಂದೆ ಆ ಕಾರ್ ಯಾಕೆ ಬರ್ತಾವಂದ್ರೆ ಅಮಾಸಿ ಹುಣ್ಣಿಮೆಗೆ ಇವ ಅಲ್ಲಿ ನಮ್ಮ ಮನ್ಯಾಗ ಏನ್ರೆ ಅಡ್ಚಣೆ ಆದ್ರೆ ಮಾಟ ಮಂತ್ರ ಆಗಿದ್ರೆ ಆ ಮಾಟ ಮಂತ್ರ ತೆಗಿತಾನು, ಬಂಗಾರ ಬೆಳ್ಳಿ ಏನಾರೇ ಇದ್ರನು ಹೇಳ್ತಾನು, ಬಾಣಂತಿ ಕಾಟಿದ್ರು ಹೇಳ್ತಾನು. ಒಟ್ಟಾರೆ ಅವ ದೇವ್ರಂತ ತಿಳ್ಕೊಂಡು ಒಂದು ನಾಲ್ಕೈದು ರಾಜ್ಯದ ಮಂದಿ ಅವನ ಮನೆ ಮುಂದೆ ಅಮಾಸಿ ಹುಣ್ಣಿಗೆ ಕ್ಯೂ ಹಚ್ತಿತ್ತ ನಮ್ಮ ಊರಾಗ. ಆಮ್ಯಾಗ ಅವ ಅಮಾಸಿ ಇರ್ತಾನೋ ಒಂದು ನಾಲ್ಕೈದು ದಿವ್ಸ ಸಿಗ್ತಿರಕ್ಕಿಲ್ಲ, ಹುಣ್ಣಿಮೆ ಇದ್ದಾಗೂ ಒಂದು ನಾಲ್ಕೈದು ದಿವ್ಸ ಸಿಗ್ತಿರಕ್ಕಿಲ್ಲ. ಆದ್ರೆ ಅವಾಗ ನಮ್ಗೆ ಭಾಳ ಮರ್ಯಾದೆ ಕೊಡ್ತಿದ್ದವ. ನಮ್ಗೆ ಊರಾಗ ಬಂದ ಕೂಡಲೇ ಅವ ನಮ್ಮ ಅಂತ್ಯಾಕ ಬಂದು ಕುಂತ, ಗೌಡ್ರ ನಿಮ್ಮ ಆಶೀರ್ವಾದ ಇರ್ಬೇಕಂತ ಅಷ್ಟೇ ಹೇಳ್ತಿದ್ದವ. ಆದ್ರೆ ಮುಂದಿಂದ ಹೇಳ್ತಿರಕ್ಕಿಲ್ಲ. ಆದ್ರೆ ಅಮಾಸಿ ಹುಣ್ಣಿಮೆ ದಿವಸ ಅವ ಏನು ಕೋಳಿ ಹುಂಜ ಆವ ಇವ ಎಲ್ಲ ತೊಗೊಂಡು ಬಂದ ಮಾಟ ಮಂತ್ರ ಮಾಡ್ತಾನ್ರಿ, ಅವ ಬಂಗಾರ ತೆಗೆದು ಕೊಡ್ತಾನ್ರಿ, ನಮ್ಮ ಮನ್ಯಾಗಿನ ಏನು ಮಡಿಕೆ ಮಾಡಿದ್ರು ತೆಗೆದು ಕೊಡ್ತಾನಂತ ಭಾಳಷ್ಟು ಮಂದಿ ಹೇಳ್ತಿದ್ರು. ಆದ್ರೆ ತೊಡೆ ಮಂದಿ ಅವನ ಬಗ್ಗೆ ನೆಗೆಟಿವನ್ನು ಹೇಳ್ತಿದ್ರು ಆ ರಜಪೂತನ ಬಗ್ಗೆ. ಆದ್ರೆ ಒಟ್ಟಾರೆ ನಾವು ಅವಾಗ ನೋಡಿದಾಗ ಅವ ಏನಪ್ಪ ಒಬ್ಬ ದೇವ ಮಾನವ ದೇವ ಪುರುಷ ಅಂತ ತಿಳ್ಕೊಂಡಿದ್ವು ಆ ರಜಪೂತನ ಬಗ್ಗೆ, ಲಾಲಾ ಸಿಂಗ್ ರಜಪೂತನ ಬಗ್ಗೆ. ಆದ್ರೆ ಆ ದೇವರ ಎಂಥ ಕೆಟ್ಟು ಅಥವಾ ಸಹೃದಯೋ ಇಂಥವನಿಂದ ಅನ್ಯಾಯ ಆಗಬಾರ್ದು ಅಂಥೇಳಿ ಅವನ ಕರೋನಾದಾಗ ಮ್ಯಾಕ್ ಕರ್ಕೊಂಡ. ಆದ್ರೆ ಒಂದು ದಿವಸ ಅವ ಆ ರಜಪೂತ ಬಂಗಾರ ತೆಗೆದು ಕೊಟ್ಟಿದ್ದಾನು, ಮಾಟ ಮಂತ್ರ ಮಾ ಅದನ್ನು ಅದು ಅದನ್ನ ನಮ್ಗೆ ಅನುಕೂಲ ಆಗೈತೆ ಅಂತ ಒಬ್ಬರು ಹೇಳಿಲ್ಲ. ಆದ್ರೆ ಭಾಳಷ್ಟು ಮಂದಿ ನಮ್ಮಂತೆ ಕಂಪ್ಲೇಂಟ್ ಹೇಳಕ್ಕೆ ಬರ್ತಿದ್ರು. ಅವಾಗಿನ ಕಾಲದಾಗ ನಮ್ಮ ಕಡೆ ಹತ್ತು ಸಾವಿರ ತೊಗೊಂಡ, ಇಪ್ಪತ್ತು ಸಾವಿರ ತೊಗೊಂಡ, ಮೂವತ್ತು ಸಾವಿರ ತೊಗೊಂಡ್ರಿ ರಜಪೂತ್ ಅವ್ರ, ನಮ್ಗೆ ವಸೂಲಿ ಮಾಡಿಕೊಡ್ರಂತ ನಾಲ್ಕೈದು ವರ್ಷದ ನಂತರ ಹೇಳ್ತಿದ್ರು. ಅಂತ ಆ ರಜಪೂತ್ನಂಥವ್ರ ಇವತ್ತು ದೇಶದಾಗ ರಾಜ್ಯದಾಗ ಭಾಳ ಮಂದಿ ಅದಾರ. ಅಂಥ ರಜಪೂತ್ ಅವ್ರ ಬಗ್ಗೆ ಈ ಮಾಟ ಮಂತ್ರ ಬಂಗಾರ ಬೆಳ್ಳಿ ವಜ್ರ ವೈಡೂರ ತೆಗೆದು ಕೊಡ್ತೇವಂತ ಮಾತಿನಾಗ ಮರಳು ಮಾಡ್ತಿರ್ತಾರೆ. ಅಂಥ ರಜಪೂತ್ಗಳ ಬಗ್ಗೆ ಭಾಳ ನೀವು ಕಾಳಜಿ ವಹಿಸ್ಬೇಕು. ಯಾಕಂದ್ರೆ ಕರೋನಾದಾಗ ಅವನ ಹಂಗೇರೆ ಅವ್ನು ಸತ್ತಿದ್ದಂದ್ರೆ ಅಥವಾ ಮಂದಿಗೆ ಉಪಕಾರ ಮಾಡಿದ್ದಂದ್ರೆ ಅವ್ನು ಉಳಿತಿರಕ್ಕಿಲ್ಲ, ಅಂದ್ರೆ ಉಳಿತಿದ್ದವ. ಆದ್ರೆ ಕರೋನಾದಾಗ ಅವನು ಕರ್ಕೊಂಡು ಹೋತ. ಆದ್ರೆ ಇವತ್ತು ತಮ್ಮ ವಾಕ್ಚಾತುರ್ಯ ಭಾಷೆ ಮ್ಯಾಗ ಈ ರಜಪೂತ್ನಂಥವ್ರ ಭಾಳಷ್ಟು ಮಂದಿ ಬದುಕತ್ತಾರ. ಇದು ಒಂದು ನಿಮ್ಗೆ ರೆಫರೆನ್ಸ್ ಕೊಡತ್ತೇನೆ. ಈ ಲಾಲಾ ಸಿಂಗ್ ರಜಪೂತ್ ಬೇಕಾದ್ರೆ ಹುದ್ಲ್ಯಾಗ ಹೋಗಿ ಕೇಳ್ರಿ, ಕರೋನಾದಾಗ ತಿರ್ಕೊಂಡ. ಆದ್ರೆ ಒಂದು ಬಂಗಾರು ಅವ ಹಚ್ಕೊಡ್ಲಿಲ್ಲ, ಬೆಳ್ಳಿನೂ ಹಚ್ಕೊಡ್ಲಿಲ್ಲ, ಮಾಟ ಮಂತ್ರನೂ ಹಚ್ಕೊಡ್ಲಿಲ್ಲ. ಆದ್ರೆ ರೊಕ್ಕ ಮಾಡಿದ್ದು ಭಾಳಷ್ಟು, ಅದು ಎಲ್ಲಿ ಇಟ್ಟಿದ್ದಾನಂತೂ ಗೊತ್ತಿಲ್ಲ. ಇಂಥ ರಜಪೂತ್ ಬಗ್ಗೆ ಭಾಳ ಜಾಗೃತ ಆಗಿರ್ಬೇಕಂತ Garddi Gammath ನಿಮ್ಗೆ ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.